ನೋಡಿರ್ತೀರಾ, ಅವರ ಆಶೀರ್ವಾದ ನಿಮ್ಗೆ ಇರ್ಲಿ ಅಂತ ಹೇಳ್ತಾ ದಯಮಾಡಿ.
ವಿಶೇಷವಾಗಿ ಇವತ್ತು ಶ್ರೀರಾಮನವಮಿಯನ್ನ ಆಚರಣೆ ಮಾಡ್ತಾ ಇದ್ದು, ಈ ಸಂದರ್ಭದಲ್ಲಿ ನನ್ನೊಟ್ಟಿಗೆ ಪೂಜೆಯಲ್ಲಿ ಭಾಗವಹಿಸತಕ್ಕಂಥ ಈ ಭಾಗದ ಮಾಜಿ ಸದಸ್ಯರು ಮಿತ್ರರಾಗಿರ್ತಕ್ಕಂಥ ನಮ್ಮ ಶಶಿರವರೇ, ಕನ್ನಡ ಸಂಘದ ಅಧ್ಯಕ್ಷ ಆಗಿರ್ತಕ್ಕಂಥ ಸನ್ಮಾನ್ಯ ಮಣಿಯವರೇ, ರಂಗನಾಮಣ್ಣವರೇ, ಸೀನಣ್ಣವರೇ ಮತ್ತು ಎಲ್ಲ ಗೌರವಾಯುತ ಮುಖಂಡರೇ, ವಿಶೇಷವಾಗಿ ಶ್ರೀರಾಮ ರಾಮನಾಮ ನಾವೆಲ್ಲ ಕೂಡ ಶ್ರೀರಾಮ ನೆನೆಯೋದಕ್ಕೆ ಯಾವ ಜಾತಿನೂ ಅಡ್ಡ ಇಲ್ಲ. ಶ್ರೀರಾಮ ಬಂದು ಸರ್ವಾಂತರ್ಯಾಮಿ, ಎಲ್ಲ ಜಾತಿಯವರು ಕೂಡ ಪೂಜೆ ಮಾಡ್ಬೋದು, ಅದಕ್ಕೇನು ಅಭ್ಯಂತರ ಇಲ್ಲ. ಹಾಗೇನೆ ಬೇರೆ ಬೇರೆ ಭಾಗದವರು ಕೂಡ ಪೂಜೆ ಮಾಡ್ಬೋದು ಶ್ರೀರಾಮ. ಅಂದ್ರೆ ಶ್ರೀರಾಮ ಇಲ್ಲಿ ಹುಟ್ಟಿ ಆ ಶ್ರೀರಾಮನ ಚರಿತ್ರೆಯನ್ನ ಇವತ್ತು ನಾವು ನೋಡಿದಾಗ, ಆ ಚರಿತ್ರೆಯನ್ನ ನೋಡಿ ಬಹಳಷ್ಟು ಜನ ಆ ಸೀತಾಮಾತೆ, ಅಲ್ಲಿ ಆಂಜನೇಯನ ಒಂದು ಗುರು ಶಿಷ್ಯರ ಒಂದು ಸಂಬಂಧ ಹೇಗಿರ್ಬೇಕು ಅನ್ನೋದಕ್ಕೆ ರಾಮನಿಗೆ ಆಂಜನೇಯನೇ ಸಾಕ್ಷಿ. ಒಬ್ಬ ಅಣ್ಣ ಅಣ್ಣನ ಮಾತನ್ನ ಹೇಗೆ ಪಾಲನೆ ಮಾಡ್ಬೇಕು ಅನ್ನೋದಕ್ಕೆ ಆ ಲಕ್ಷ್ಮಣ ಸಾಕ್ಷಿ. ಒಬ್ಬ ಗಂಡನಿಗೆ ಎಷ್ಟೇ ಕಷ್ಟ ಬಂದರೂ ಕೂಡ ಪ್ರಾತತ್ವವನ್ನು ಉಳಿಸ್ಕೊಂಡು ಹೇಗೆ ಜೀವನ ಮಾಡಬೇಕು ಅಂತ ಹೇಳೋದಕ್ಕೆ ಈ ಭೂಲೋಕದಲ್ಲಿ ಸೀತಾಮಾತೆಯೇ ಸಾಕ್ಷಿ. ಹೀಗೆ ಸಮಗ್ರನ್ನೊಳಗೊಂಡಂತಹ ವಿಶೇಷ ವ್ಯಕ್ತಿ ಶ್ರೀರಾಮರು. ಅವರ ಜಯಂತಿ ತಾವೆಲ್ಲ ಬಹಳ ಸಂತೋಷವಾಗಿ ಆಚರಣೆ ಮಾಡ್ತಾ ಇದ್ದೀರಿ. ತಮಗೆಲ್ಲರೂ ಕೂಡ ಆ ಶ್ರೀರಾಮ ಭಗವಂತ ಒಳ್ಳೆಯದನ್ನು ಮಾಡಲಿ, ಒಳ್ಳೆ ಮಳೆ ಬೆಳೆ ಆಗ್ಲಿ, ಈ ನಗರ ಇನ್ನೂ ಅಭಿವೃದ್ಧಿ ಆಗ್ಲಿ. ನನ್ನ ಇಚ್ಛೆಯಂತೆ ಇವತ್ತು ನಾಲ್ಕು ದಿವಸಕ್ಕೊಮ್ಮೆ ಯರಗೋಳ್ ಡ್ಯಾಮ್ ನೀರನ್ನ ಕೊಡ್ತಾ ಇದ್ದೀವಿ. ಇವತ್ತು ಬಹಳ ಜನಕ್ಕೆ ಬೋರ್ ನೀರು ಕುಡಿತಾ ಇದ್ರು, ಇವತ್ತು ಯರಗೋಳ್ ಡ್ಯಾಮ್ ನೀರನ್ನ ಶುದ್ಧೀಕರಿಸಿ ಕೊಡ್ತಾ ಇದ್ದೀವಿ ಇವತ್ತು ನಾವು. ಅದು ನೀವು ನೋಡಿದ್ದೀರಿ, ನಗರದಲ್ಲಿ ಇಪ್ಪತ್ತು ದಿವಸಗಳಿಗೆ ತಿಂಗಳಿಗೊಮ್ಮೆ ನೀರು ಬರ್ತಾ ಇತ್ತು. ನೀವೆಲ್ಲ ಕೂಡ ಆ ನೀರು ಯಾವಾಗ ಬರುತ್ತೋ ಅಂತೇಳಿ ಕಾಯ್ತಾ ಇದ್ರಿ. ಆದ್ರೆ ನಿಮ್ಮೆಲ್ಲರ ಆಶೀರ್ವಾದದಿಂದ ಇವತ್ತು ಅಂತ ಪರಿಸ್ಥಿತಿ ಇಲ್ಲ. ನಿಮಗೆಲ್ಲರೂ ಕೂಡ ಎಲ್ಲ ಸದಸ್ಯರು ಇವತ್ತು ಏನಿದ್ದಾರೆ, ರಂಗನಾಮಣ್ಣ ಆಗ್ಬೋದು, ವೆಂಕಟೇಶ್ ಆಗ್ಬೋದು, ಹಿಂದೆ ಕೆಲಸ ಮಾಡಿದಂಥ ಶಶಿ ಆಗ್ಬೋದು, ಎಲ್ಲರ ಒಂದು ಆಶೀರ್ವಾದದಿಂದ ಇವತ್ತು ನಾವು ಯರಗೋಳ್ ಡ್ಯಾಮ್ ನೀರನ್ನ ಕೊಡ್ತಾ ಇದ್ದೀವಿ. ಇನ್ನೇನು ಬಾಕಿ ಉಳಿದಿದೆ ಆ ಕಾಮಗಾರಿ ಪ್ರಾರಂಭವಾಗಿದೆ. ಬಹುಶಃ ಇನ್ನು ಮೂರು ತಿಂಗಳಲ್ಲಿ ಸಂಪೂರ್ಣ ಬಂಗಾರಪೇಟೆ ನಗರಕ್ಕೆ ಎರಡು ಕುಡಿಯುವ ನೀರನ್ನ ಕೊಡ್ತಾ ಇದ್ದೀವಿ. ಇವತ್ತು ಆ ಕೆರೆಯನ್ನ ಇವತ್ತು ನಾಲ್ಕು ಕೋಟಿ ರೂಪಾಯಿ ವೆಚ್ಚದಲ್ಲಿ ಆ ಕೆರೆಯನ್ನು ಅಭಿವೃದ್ಧಿ ಮಾಡಿ, ಆ ಕೊಳಚೆ ನೀರನ್ನ ಕೆರೆ ಹೋಗದ ತಡೆಗಟ್ಟಿ ಅದನ್ನ ಫಿಲ್ಟರ್ ಮಾಡಿ ಅಲ್ಲಿ ಒಳ್ಳೆ ವಾತಾವರಣ ಸೃಷ್ಟಿ ಮಾಡಿ ವಾಕಿಂಗ್ ಟ್ರ್ಯಾಕ್ ಮಾಡಬೇಕು ಅನ್ನೋದನ್ನು ಕೂಡ ಇವತ್ತು ಪ್ರಾರಂಭ ಮಾಡಿದ್ದೀನಿ.
ಇವತ್ತೇನು ನಾವು ಪಾರ್ಕ್ ಮಾಡಿದ್ದೇವೆ, ಆ ಪಾರ್ಕ್ನಲ್ಲಿ ಹೈಟೆಕ್ ಆಗಿ ಮಾಡಬೇಕು ಅಂತೇಳಿ ಒಂದು ಕೋಟಿ ರೂಪಾಯಿಗಳನ್ನ ಇವತ್ತು ಕೊಟ್ಟು ಆ ಪಾರ್ಕನ್ನು ಹೈಟೆಕ್ ಮಾಡಿ ಎಲ್ಲ ಎಲ್ಲ ವಯೋಮಾನದವರು ಅಲ್ಲಿ ತಮ್ಮ ಆರೋಗ್ಯವನ್ನ ಹೆಚ್ಚಿಕೊಳ್ಳಲಿಕ್ಕೆ ಒಂದು ಸ್ಥಳ ಮಾಡಬೇಕು ಅಂತ ಪ್ರಯತ್ನ ಪಟ್ಟು ಮಾಡ್ತಾ ಇದ್ದೀನಿ. ಇವೆಲ್ಲವೂ ಮಾಡೋಕ್ಕೆ ನಿಮ್ಮ ಆಶೀರ್ವಾದ ಬೇಕು. ಖಂಡಿತ ಕೂಡ ಆ ಶ್ರೀರಾಮನ ಆಶೀರ್ವಾದದಿಂದ, ಎಲ್ಲರ ಆಶೀರ್ವಾದದಿಂದ ಇವೆಲ್ಲವನ್ನು ಕೂಡ ಮಾಡ್ತೀನಿ ಅನ್ನೋ ಮಾತನ್ನು ಹೇಳಿ ನನ್ನನ್ನು ಇವತ್ತು ಕರೆಸಿ ಶ್ರೀರಾಮನ ಐದು ಆರು ಓದ್ತಕ್ಕಂಥ ಮಕ್ಕಳು ನಿಜವಾಗ್ಲೂ ಕೂಡ ಬಹಳ ಸಂತೋಷ ಆಯ್ತು ನನಗೆ. ಆ ಸ್ಟೆಪ್ಸನ್ನ ಯಾವ ರೀತಿ ಹಾಕ್ತಾರೆ ಅಂದ್ರೆ, ಇವರು ಸಿನಿಮಾಗಳಲ್ಲಾದ್ರೆ ಅದ್ರ ಕಟ್ ಅಂಡ್ ಪೇಸ್ಟ್ ಮಾಡ್ತಾರೆ, ಇಲ್ಲಿ ಕಟ್ ಅಂಡ್ ಪೇಸ್ಟ್ ಇಲ್ಲ ಇಲ್ಲಿ ಅಲ್ವಾ? ಇವು ಆದ್ರೆ ಈ ಪುಟಾಣಿ ಇಷ್ಟಿದಾವೆ, ಒಂದು ಸ್ಟೆಪ್ ಅನ್ನು ಬಿಡದೆ ಹಾಕ್ತವೆ. ಸೊ ಕಲೆ ಯಾರ ಸೊತ್ತು ಅಲ್ಲ. ಈ ಮಕ್ಕಳಿಗೆ ಒಳ್ಳೆ ಭವಿಷ್ಯ ಇದೆ, ಮುಂದೆ ಮಕ್ಕಳಿಗೆ ಕೂಡ ಒಳ್ಳೆ ಭವಿಷ್ಯ ಆಗ್ಲಿ, ಚೆನ್ನಾಗಿ ಓದ್ಲಿ ಅಂತೇಳಿ ಮಕ್ಕಳಿಗೂ ಆಶೀರ್ವಾದವನ್ನು ಮಾಡಿ.